ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅಂತ ಹೇಳಿದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸಂತೋಷವಾಗಿ ನಗ್ನಗ್ತಾ ಆನಂದದಿಂದ ಎಲ್ಲರ ಜೊತೆಗೂ ಮಾತಾಡಿಕೊಂಡು ಊಟ ತಿಂಡಿ ಮಾಡಿ ಜೀವನ ಮಾಡ್ತಿರ್ತಕ್ಕಂಥದ್ದು ಆರೋಗ್ಯ ಅಂತ ಕರಿತೀವಿ ಸಾಮಾನ್ಯವಾಗಿ. ಆರೋಗ್ಯದಲ್ಲಿ ಎರಡು ರೀತಿಯಾಗಿರೋದನ್ನು ನಾವು ನೋಡ್ಕೋಬಹುದು. ಒಂದು ಫಿಸಿಕಲ್ ಹೆಲ್ತ್ ಅಂತ, ಅಂದರೆ ನಮ್ಮ ದೇಹದ ಭಾಗಗಳು ಆರೋಗ್ಯವಾಗಿರಬೇಕು, ನಾವು ಆರೋಗ್ಯವಾಗಿರಬೇಕು, ರೋಗ ಬೀಳಬಾರ್ದು ಅಂತಕ್ಕಂಥದ್ದು ಒಂದು ವಿಚಾರ. ಇನ್ನೊಂದು Mental HEALTH ಅಂದರೆ ಮಾನಸಿಕ ಆರೋಗ್ಯ, ಅಂದರೆ ನಾವು ಯಾವಾಗಲೂ ಸಹಿತ ನಗ್ತಾ ಇರಬೇಕು. ಇಲ್ಲಿ ನೋಡಿ, ಎರಡು ಚಿತ್ರಗಳನ್ನು ತೋರಿಸಿದ್ದೀನಿ. ಒಂದರೊಳಗಡೆಗೆ ಗೊಂಬೆಗಳಿವೆ, ನಗ್ತಾ ಇರೋದು ತೋರಿಸ್ತಾ ಇದ್ದೀವಿ. ಇನ್ನೊಂದುಗಳಿಗೆ ಯಾರೋ ಒಬ್ಬರು ಪುಸ್ತಕ ಇಟ್ಕೊಂಡು ವಿದ್ಯಾರ್ಥಿ ಅಂತ ಇಟ್ಕೊಳ್ಳೋಣ, ಗೊತ್ತಾಗ ತಲೆ ಮೇಲೆ ಕೈ ಇಟ್ಕೊಂಡು ಕೂದಲ ಕೆದರ್ಕೊಂಡು ದುಃಖವಾಗಿದ್ದಾರೆ. ಇವೆರಡು ಸಹಿತ ಬೇರೆ ಬೇರೆ Mental HEALTH ಅಂದ್ರೆ ಮಾನಸಿಕ ಆರೋಗ್ಯವಾಗಿರ್ತಕ್ಕಂಥದ್ದು. ನಾವು ಸಾಮಾನ್ಯವಾಗಿ ಏನ್ ಮಾಡಬೇಕು ಅಂದ್ರೆ, ಫಿಸಿಕಲ್ ಹೆಲ್ತ್ ಎಷ್ಟು ನಾವು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಮುಖ್ಯತೆಯನ್ನ ಮಾನಸಿಕ ಆರೋಗ್ಯಕ್ಕೆ ಕೊಡಬೇಕು. ಇದರಲ್ಲಿ ತಂದೆ ತಾಯಿಗಳು, ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಶಾಲೆಯಲ್ಲಿ ಉಪಾಧ್ಯಾಯರು, ಹೀಗೆ ಅನೇಕರು ಸೇರಿರ್ತಾರೆ. ಎಸ್ಪೆಷಲಿ ಪ್ರೈಮರಿ ಮತ್ತು ಹೈಸ್ಕೂಲ್ನಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನಾವು ಮಾನಸಿಕ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದನ್ನ ಕಲಿಸ್ಕೊಡ್ಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಂತೂ ಈ ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚು ಹೆಚ್ಚು ನಾವು ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಮಾನಸಿಕ ಆರೋಗ್ಯದಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಮನಸ್ಸಿನ ಆರೈಕೆಯನ್ನು ಮಾಡ್ಕೊಳ್ತೀವಿ. ಹಾಗಂದ್ರೆ ನಮ್ಮ ದೇಹದ ಆರೈಕೆಯನ್ನು ನಾವು ಒಳ್ಳೆಯ ಆಹಾರ ತೆಗೆದುಕೊಂಡು ವ್ಯಾಯಾಮ ಮಾಡಿ ಹೀಗೆ ಆರೈಕೆ ಮಾಡ್ಕೊಳ್ತೀವಿ. ಆದರೆ ನಮ್ಮ ಮನಸ್ಸಿನ ಆರೈಕೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ಯೋಚನೆ ಮಾಡೋದನ್ನ ಪ್ರಯತ್ನ ಮಾಡಬೇಕು. ಮಾನಸಿಕ ಆರೋಗ್ಯ ಬಹಳ ಮಹತ್ವವಾಗಿರುತ್ತೆ. ಇದನ್ನು ಕಂಡುಕೊಂಡು ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳು ಮತ್ತು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಅವರು ಮಾನಸಿಕವಾಗಿ ತುಂಬ ತೊಂದರೆಗೆ ಒಳಗಾಗಿದ್ದಾರೆ ಅಂತ ತಿಳ್ಕೊಂಡು ಅಕ್ಟೋಬರ್ 10ನೇ ತಾರೀಕನ್ನ ಪ್ರತಿ ವರ್ಷ ವಿಶ್ವ ಮಾನಸಿಕ ಆರೋಗ್ಯ ದಿನ ಅಂತ WHO ಅಂತಕ್ಕಂಥವ್ರು ಮಾಡಿದ್ದಾರೆ. ಇಲ್ಲಿ ಮಾನಸಿಕ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದನ್ನ ಹೇಳ್ತಾರೆ. ನಾವು ಇಲ್ಲಿ ಶಾಲೆಗಳಲ್ಲಿ ಮಕ್ಕಳಿಗೆ ಮಾನಸಿಕ ಆರೋಗ್ಯದ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ಹೇಳ್ಕೊಡ್ಬೇಕಾಗ್ಬೋದು. ಆದ್ರಿಂದ ಈ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ವಿಡಿಯೋಗ್ರಾಫ್ ನಾನು ಮಾಡಿದ್ದೀನಿ.
ತುಂಬ ಸರಳವಾಗಿ ಮಾನಸಿಕ ಆರೋಗ್ಯ ಅಂದ್ರೇನು ಪರಿಚಯ ಮಾಡ್ಕೊಳ್ಳೋಣ. ಮಾನಸಿಕ ಆರೋಗ್ಯ ಅಂದರೆ ಮನಸ್ಸು, ಭಾವನೆ, ಆಲೋಚನೆ ಮತ್ತು ನಮ್ಮ ವರ್ತನೆಯ ಸಮತೋಲನ, ಇವೆಲ್ಲವನ್ನು ಕಾಪಾಡ್ಕೊಂಡು ಬರೋದು. ಸುಮ್ಮನೆ ಉದಾಹರಣೆ ಕೊಡಬೇಕು ಅಂದರೆ, ಕೋಪ ಬಂದಾಗ ಈ ಸಾಮಾನುಗಳನ್ನ ಎತ್ತಿ ಎಸೆಯೋದು, ಪೆನ್ ಮುರಿಯೋದು, ಹಾಳೆ ಹರಿದಾಕೋದು, ತಲೆಯನ್ನ ಚಚ್ಕೊಳ್ಳೋದು, ಇವೆಲ್ಲವೂ ಸಹಿತ ಆಗ್ತಕ್ಕಂಥ ಇದು ಸಮತೋಲನವಾಗಿರೋದಿಲ್ಲ. ಇಲ್ಲಿ ನೋಡಿ, ಎಲ್ಲರ ಜೊತೆಗೂ ನಾವು ಸೇರ್ಕೊಂಡು ಯೋಚನೆಯನ್ನು ಮಾಡಬೇಕಾಗ್ಬೋದು, ಅದು ಸಮತೋಲನ. ದೈಹಿಕ ಆರೋಗ್ಯದಂತೆ ಮನಸ್ಸಿನ ಆರೋಗ್ಯವು ಅತಿ ಮುಖ್ಯ. ಅಂದರೆ ದೈಹಿಕ ಆರೋಗ್ಯಕ್ಕಿಂತ ಮನಸ್ಸಿನ ಆರೋಗ್ಯ ಮುಖ್ಯ ಅಂತ ನನಗನ್ಸುತ್ತೆ. ಎಸ್ಪೆಷಲಿ ಚಿಕ್ಕ ಮಕ್ಕಳಲ್ಲಿ ನಾವು ಮನಸ್ಸಿನ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಂಡು ಬರಬೇಕು ಅನ್ನೋದನ್ನು ಹೇಳ್ಕೊಡ್ಬೇಕಾಗುತ್ತೆ. ಒಳ್ಳೆಯ ಮಾನಸಿಕ ಆರೋಗ್ಯ ಈಕ್ವಲ್ಸ್ ಒಂದು ಈಕ್ವೇಶನ್ ಇದೆ. ಅಂದ್ರೇನು? ಸಂತೋಷವಾಗಿ, ಶಾಂತಿಯಾಗಿ, ಉತ್ತಮವಾಗಿರ್ತಕ್ಕಂಥ ನಿರ್ಧಾರಗಳು ಮಾಡ್ತಕ್ಕಂಥದ್ದು. ಸ್ಕೂಲ್ ಮಕ್ಕಳಲ್ಲಿ ಏನು ನಿರ್ಧಾರ ಮಾಡ್ತಾರೆ ಅಂತ ಹೇಳಬೇಕು ಅಂದ್ರೆ, ಅವ್ರು ಯಾವಾಗಲೂ ಮಕ್ಕಳು ಆಟ ಅಂದ್ರೆ ಸಂತೋಷವಾಗಿರ್ತಾರೆ, ಮತ್ತೆ ಫ್ರೆಂಡ್ಸ್ ಜೊತೆ ಶಾಂತಿಯಾಗಿ ಮಾತಾಡ್ತಾರೆ. ಅದೇ ಮನೆಗೆ ಬಂದ್ಮೇಲೆ ಓದು ಅಂತ ಹೇಳಿದಾಗ ಅವ್ರಿಗೆ ಇಲ್ಲದ ಕೋಪ ಬರುತ್ತೆ, ತಲೆನೋವು ಬರುತ್ತೆ, ತಲೆ ಕೆರ್ಕೊಳ್ತಾರೆ, ಮತ್ತೆ ಇಲ್ದಿದ್ದೆಲ್ಲ ಮಾಡಕ್ ಹೋಗ್ತಾರೆ. ಅದು ಸಮತೋಲನ ಅಲ್ಲ. ಸಮತೋಲನ ಅಂತಕ್ಕಂಥದ್ದು ಸ್ಕೂಲ್ನಲ್ಲಿ ಎಷ್ಟು ಖುಷಿಯಾಗಿರ್ತಾರೋ ಅಷ್ಟೇ ಖುಷಿಯಾಗಿ ಮನೆಯಲ್ಲಿ ಓದ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಅದನ್ನ ಮನೆಯಲ್ಲಿರ್ತಕ್ಕಂಥವ್ರ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅಂದ್ರೆ ಥಿಂಕಿಂಗ್ ಟುಗೆದರ್, ಚಿಕ್ಕ ಮಕ್ಕಳ ಜೊತೆಗೆ ನಾವು ದೊಡ್ಡವರಾಗಿರ್ತಕ್ಕಂಥವ್ರು ಅವ್ರ ಜೊತೆ ಯೋಚನೆ ಮಾಡಿ ಸಂತೋಷ ಅನ್ನೋದೇನು ಅಂತ ಹೇಳ್ಬೇಕು. ಇಲ್ಲಿ ಪಕ್ಕದಲ್ಲಿರೋ ಚಿತ್ರಗಳನ್ನು ನೋಡಿದ್ರೆ ನೀವು, ಕಾರ್ಟೂನ್ಸ್ ನೋಡಿದ್ರೆ ಒಂದು ಸೈಕಲ್ ಇದೆ. ಆ ಸೈಕಲ್ಲು ನೋಡಿ ಮಕ್ಕಳು ಓಡಿ ಸೈಕಲ್ ಮೇಲೆ ಹೋಗ್ಬೇಕು ಅಂದ್ರೆ ಖುಷಿಯಾಗಿ ಹೋಗ್ತಾರೆ. ಅದೇನೆ ಮನೆಗೆ ಬಂದು ಓದ್ಕೊಳ್ಳಪ್ಪ ನೀನು ಪುಸ್ತಕ ಇಟ್ಕೊಂಡು 8ರಿಂದ 9 ಅಂದ್ರೆ ತಲೆ ಕೆರ್ಕೊಂಡು ಕೂತ್ಕೊಳ್ತಾರೆ. ಇದು ಸಮತೋಲನ ಅಲ್ಲ. ಆದ್ರಿಂದ ಸಮತೋಲನ ಹೇಗಿರ್ಬೇಕು ಅನ್ನೋದನ್ನ ನಾವು ದೊಡ್ಡವರಾಗಿರ್ತಕ್ಕಂಥವ್ರು ಶಾಂತಿಯಾಗಿ ಹೇಳ್ಕೊಡ್ಬೇಕಾಗುತ್ತೆ. ಮಾನಸಿಕ ಆರೋಗ್ಯ ಯಾಕೆ ಮುಖ್ಯ ಅಂತ ಕೇಳಿದ್ರೆ, ಖಿನ್ನತೆ, ಡಿಪ್ರೆಷನ್ ಅಂತ ಹೇಳ್ತೀವಲ್ಲ ಅದು, ಭಯ, ಹೆದರಿಕೆ, ಹತಾಶೆ ಅಂದ್ರೆ ಸಿಗ್ಲಿಲ್ಲ ಅಂತಕ್ಕಂಥ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದು, ಇವೆಲ್ಲವೂ ಸಹಿತ ದೈನಂದಿನ ಜೀವನದ ಮೇಲೆ ಪರಿಣಾಮ ಮಾಡುತ್ತೆ. ಇವು ಪ್ರತಿನಿತ್ಯ ಇರುತ್ತೆ. ನಮಗೆ ಹತಾಶೆ, ಏನೋ ಒಂದು ಮನೆಯಲ್ಲಿ ನಾವು ತಂದೆಗೋ ತಾಯಿಗೋ ಯಾರಿಗೋ ಒಬ್ರಿಗೆ ಇವತ್ತು ನನಗೆ ಪಿಜ್ಜಾ ಬೇಕು ಅಂತ ಕೇಳ್ತೀವಿ ಅಂತ ಇಟ್ಕೊಂಡು ಚಿಕ್ಕ ಮಕ್ಕಳು ಕೇಳ್ತಾರೆ, ಇಲ್ಲ ಇವತ್ತು ತರ್ಸೋಲ್ಲ ನೀವು ತಿನ್ನಬಾರ್ದು ಅಂದರೆ ಹತಾಶೆ ಆಗುತ್ತೆ, ಮನಸ್ಸಿನ ಮೇಲೆ ಪರಿಣಾಮವಾಗುತ್ತೆ, ಭಯ ಹುಟ್ಟುತ್ತೆ. ಕೆಲವು ಸಾರಿ ಮಕ್ಕಳು ಕಡಿಮೆ ನಂಬರ್ ತಗೊಂಡಾಗ ತಂದೆ ತಾಯಿಗಳು ಬೈತಾರೆ ಅಂತ ಹೆದರಿಕೆ ಇರುತ್ತೆ. ಅಷ್ಟೇ ಯಾಕೆ, ಈಗಿನ ಕಾಲದಲ್ಲಿ ಮಾಸ್ಟರ್ ಡಿಗ್ರಿ ಹೋಲ್ಡರ್ಸು, ಮತ್ತು ಡಿಗ್ರಿ ಹೋಲ್ಡರ್ಸು, PhD holders, ಇವರೆಲ್ಲರೂ ಸಹಿತ ಮಾರ್ಕ್ಸು ಕಡಿಮೆ ಬಂದರೆ ಭಯ, ಮನೆಯಲ್ಲಿ ಹೇಗೆ ಹೇಳಬೇಕು ಅಂತ ಭಯ ಇರುತ್ತೆ. ಇದು ಮನಸ್ಸಿನ ಒಂದು ಖಿನ್ನತೆಯನ್ನು ಉಂಟು ಮಾಡುತ್ತೆ. ಅವಕ್ಕೆ ಅವಕಾಶ ಕೊಡದಾಗೆ ನಾವು ಮಕ್ಕಳನ್ನ ಎನ್ಕರೇಜ್ ಮಾಡಬೇಕು. ಒತ್ತಡ, ನಿದ್ರಾಹೀನತೆ, ಕೋಪ ಇವೆಲ್ಲವೂ ಸಹಿತ ಆರೋಗ್ಯಕ್ಕೆ, ಅಂದರೆ ದೈಹಿಕ ಆರೋಗ್ಯಕ್ಕೂ ಹಾನಿಕಾರಕ ಮತ್ತು ಮಾನಸಿಕ ಆರೋಗ್ಯಕ್ಕೂ ಹಾನಿಕರವಾಗಿರುತ್ತೆ. ಆರೋಗ್ಯಕರ ಮನಸ್ಸು ಅಂದ್ರೆ ಏನು? ಈಕ್ವೇಶನ್ ತಗೊಂಡಾಗ ಎಲ್ಲರ ಜೊತೆಗೂ ಉತ್ತಮ ಸಂಬಂಧಗಳು, ಮನೆಯಲ್ಲಿ ತಂದೆ, ತಾಯಿ, ತಮ್ಮ, ಅಕ್ಕ, ತಂಗಿ, ಅಜ್ಜಿ ಇಂಥವರಿದ್ರೆ ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡಬೇಕು. ಕೆಲವು ಸಾರಿ ತಂದೆಯನ್ನು ನೋಡಿದರೆ ಮಕ್ಕಳಿಗೆ ಭಯವಾಗುತ್ತೆ, ಅಥವಾ ತಾಯಿಯನ್ನು ನೋಡಿದರೆ ಮಕ್ಕಳಿಗೆ ಭಯವಾಗುತ್ತೆ. ಕಾರಣ ಏನಂದ್ರೆ ಬೈತಾರೆ ಅಂತ. ಆ ರೀತಿ ಆಗಬಾರ್ದು. ಮತ್ತು ಉತ್ತಮ ಕಾರ್ಯಕ್ಷಮತೆ ಇರಬೇಕು. ಉತ್ತಮ ಕಾರ್ಯಗಳನ್ನು ಚೆನ್ನಾಗಿ ಮಾಡ್ತೀವಿ ಅನ್ನೋದು ಒಂದು, ಅಂದರೆ ಮಕ್ಕಳು ಚೆನ್ನಾಗಿ ಓದ್ತೀನಿ ಅಂತ ಒಂದು ಸುಖವಾಗಿ ಸಂತೋಷವಾಗಿ ಓದೋದನ್ನು ಕಲ್ತ್ಕೋಬೇಕು. ಇಲ್ಲಿ ಚಿತ್ರಗಳು ತೋರಿಸಿದ್ದೀವಿ, ಅದರಲ್ಲಿ ಬೇರೆ ಬೇರೆಯಾಗಿರ್ತಕ್ಕಂಥ ಒಂದು ಮುಖದ ಹಾವಭಾವಗಳನ್ನು ತೋರಿಸಿದೆ. ನಗ್ತಾ ಇರೋದು, ಆಶ್ಚರ್ಯ ತೋರಿಸಿರೋದು, ಕೋಪ ಮಾಡ್ಕೊಂಡಿರೋದು, ಮನಸ್ಸಿಗೆ ಬೇಜಾರಾಗಿರುತ್ತೆ ಅನ್ನೋದು, ಅಯ್ಯೋ ಅನ್ನೋದು. ನೀವು ಯಾವ್ದಾರೋ ಒಂದು ಔಷಧಿಯನ್ನು ಮಕ್ಕಳಿಗೆ ಕೊಡಬೇಕು ಅಂದ್ರೆ ಮುಖ ಹೇಗೆ ಮಾಡ್ಕೊಳ್ತಾರೆ ನೋಡಿ, ಅದು ಸಹಿತ ಒಂದು ಆರೋಗ್ಯದ ಒಂದು ಮಾನಸಿಕ ಆರೋಗ್ಯದ ಒಂದು ಚಿತ್ರವನ್ನು ಕೊಡುತ್ತೆ. ಇವೆಲ್ಲ ಆಗೋದಕ್ಕೆ ಅವಕಾಶ ನಾವು ಮಾಡಿಕೊಡ್ಬಾರ್ದು. ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಮಾನಸಿಕ ಸಾಮರ್ಥ್ಯವನ್ನ ಹೊಂದಬೇಕು. ಏನಾಗಂದ್ರೆ ಮಾನಸಿಕ ಸಾಮರ್ಥ್ಯ ಅಂದ್ರೇನು? ಸಾಮರ್ಥ್ಯ ಅಂದ್ರೆ ಗೊತ್ತಲ್ಲ ನಿಮಗೆ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಬೇರೆಯವರು ಒಪ್ಪುವಾಗ ಮಾಡ್ತಕ್ಕಂಥ ಸಾಮರ್ಥ್ಯ ಅಂತ ಕರೀತಾರೆ. ತಾರ್ಕಿಕ ಚಿಂತನೆ ಅಂದ್ರೆ ಪ್ರತಿನಿತ್ಯವೂ ಸಹಿತ ನಾವು ಆದಷ್ಟು ಮಟ್ಟಿಗೆ ಕ್ರಿಟಿಕಲ್ ಥಿಂಕಿಂಗ್ ಅನ್ನು ಮಾಡಬೇಕು. ಅಂದ್ರೆ ಈ ಕೆಲಸವನ್ನು ಮಾಡಿದ್ರೆ ಏನಾಗುತ್ತೆ, ಈ ಒಂದು ನಾನು ಮಾತಾಡಿದ್ರೆ ಏನಾಗ್ಬೋದು, ನಾನು ತಂದೆ ತಾಯಿಗೆ ಉಪಾಧ್ಯಾಯರಿಗೆ ಉತ್ತರವನ್ನು ಕೊಡ್ಬೇಕಾದ್ರೆ ಜೋರಾಗಿ ಉತ್ತರ ಕೊಟ್ರೆ ಏನಾಗುತ್ತೆ, ಓದಪ್ಪ ಅಂದ್ರೆ ನನ್ಗೆ ಗೊತ್ತಾಗ್ತಿಲ್ಲ ಓದ್ತಾ ಇದ್ದೀನಿ ನಾನು ಅನ್ನೋದು ಮಾತಾಡೋದು ತಪ್ಪಾಗುತ್ತೆ. ಇವುಗಳೆಲ್ಲವೂ ಸಹಿತ ನಾವು ಹೇಗೆ ಮಕ್ಕಳು ಬಿಹೇವ್ ಮಾಡಬೇಕು ಅಂತ ಹೇಳ್ಕೊಡ್ಬೇಕಾಗ್ಬೋದು. ಸ್ಪಷ್ಟ ಗ್ರಹಿಕೆ, ನಾವು ಏನ್ ಮಾಡ್ತಿರ್ತೀವಿ ಅದನ್ನು ಸರಿಯಾಗಿ ಗ್ರಹಿಕೆ ಸರಿಯಾಗಿ ನೋಡಬೇಕು. ಕೆಲವು ಸಾರಿ ನೋಡ್ದೇನೆ ಅದೇನಂತ ಗೊತ್ತಾಗ್ದೇನೆ ನಾವು ಬೇರೆಯವ್ರ ಮೇಲೆ ಬೈತೀವಿ, ನಮಗೆ ಸಮಾಧಾನ ಇರೋದಿಲ್ಲ, ಬೇರೆಯವ್ರ ಮೇಲೆ ಅಪನಂಬಿಕೆ ಬರುತ್ತೆ. ಇವೆಲ್ಲವೂ ಸಹಿತ ನಮ್ಮ ಮನಸ್ಸಿನ ಮೇಲೆ ಅದು ಪ್ರವರ್ತನೆ ಮಾಡುತ್ತೆ, ನಮ್ಮ ಮಾನಸಿಕ ಒಂದು ಸಮತೋಲನವನ್ನು ಹದಗೆಡಿಸುತ್ತೆ. ಜೀವನದ ಸವಾಲುಗಳನ್ನ ಎದುರಿಸುವ ಶಕ್ತಿ ಅಂದ್ರೆ ಜೀವನದ ಸವಾಲು ಅಂದ್ರೇನು? ಇದು ದೊಡ್ಡವರಾದ ಆದಾಗ ಅಂತ ಇಟ್ಕೊಳ್ಳೋಣ. ಚಿಕ್ಕ ಮಕ್ಕಳಲ್ಲಿ ಶಾಲೆಯಲ್ಲಿ ಓದೋರಿಗೆ ಏನು ಸವಾಲುಗಳು ಅಂದ್ರೆ ಪ್ರತಿನಿತ್ಯ ಸ್ಕೂಲಿಗೆ ಪ್ರಿಪೇರ್ ಆಗ್ತಕ್ಕಂಥದ್ದು, ಪಾಠ ಪ್ರವಚನಗಳನ್ನು ಸರಿಯಾಗಿ ಓದ್ಕೊಳ್ತಕ್ಕಂಥದ್ದು, ತಂದೆ ತಾಯಿಗಳಿಗೆ ಏನು ಓದಿದೀನಿ ಅಂತ ಹೇಳ್ತಕ್ಕಂಥದ್ದು, ಪಾಠ ಪ್ರವಚನ ಮಾಡೋದಕ್ಕೆ ಒಂದು ಸರಿಯಾದ ಸಮಯದಲ್ಲಿ ಕೂತ್ಕೊಳ್ತಕ್ಕಂಥದ್ದು, ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವೂ ಸಹಿತ ಸವಾಲುಗಳು. ಇವುಗಳನ್ನೆಲ್ಲ ಅವರು ಕಲ್ತ್ಕೊಳ್ಳೋಕ್ಕೆ ನಾವು ದೊಡ್ಡವರಾದವರು ಸಹಾಯ ಮಾಡಬೇಕಾಗುತ್ತೆ. ಹಾಗೆ ಮಾಡಿದರೆ ಮಾನಸಿಕ ಫಿಟ್ನೆಸ್ ಅಂತಕ್ಕಂಥದ್ದು ಬರುತ್ತೆ. ಅಂದರೆ ಫಿಸಿಕಲ್ ಫಿಟ್ನೆಸ್ ಹೇಗೋ ಮಾನಸಿಕ ಫಿಟ್ನೆಸ್ಸು ಬಹಳ ಮುಖ್ಯ. ಇದು ಶಾಲೆಗಳಲ್ಲಿ ಉಪಾಧ್ಯಾಯರು ಇದಕ್ಕೆ ಪ್ರಯತ್ನ ಮಾಡಬೇಕು. ಮಾನಸಿಕ ಫಿಟ್ನೆಸ್ಸನ್ನು ಮಕ್ಕಳಿಗೆ ತಂದು ಕೊಡೋದಕ್ಕೆ ಪ್ರಯತ್ನ ಮಾಡಬೇಕು. ಅದನ್ನು ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಬೇಕಾದರೆ ಕೆಲವು ಕೌನ್ಸಿಲರ್ಸ್ ಇರ್ತಾರೆ, ಅವ್ರನ್ನ ಕರೆದು ನೀವು ಟ್ರೈನಿಂಗ್ ತಗೊಳ್ಬೋದು. ಈ ನಮ್ಮ 21st century ಇದೆಯಲ್ಲ, ಈ ಡಿಜಿಟಲ್ ವರ್ಲ್ಡ್ ಅಂತ ಹೇಳ್ತೀವಲ್ಲ, ಇವಾಗ ಡಿಜಿಟಲ್ ಟೈಮ್ ಅಂತ ಹೇಳ್ತೀವಲ್ಲ, ಆ ಒಂದು ಈ ಶತಮಾನದಲ್ಲಿ ಹೊಸ ಸವಾಲುಗಳು ಬರ್ತಾ ಇದೆ. ಮಾನಸಿಕ ಅಸ್ವಸ್ಥತೆ ಜಾಸ್ತಿ ಆಗ್ತಾ ಇದೆ. ಏನೋ ಕೆಲಸ ಮಾಡ್ತೀವಿ, ಸರಿ ಹೋಗಲ್ಲ. ಉದಾಹರಣೆಗೆ ನಾನು ನಿನ್ನೆ ರಾತ್ರಿ ಒಂದು ರೆಕಾರ್ಡ್ ಮಾಡೋಣ ಅಂತ ಕೂತ್ಕೊಂಡೆ. ಆಗ 9 ಗಂಟೆಯಿಂದ ಕೂತ್ಕೊಂಡು ಬೆಳಗಿನ ಜಾವ 4 ಗಂಟೆ ತನಕ ನಾನು ಕಂಪ್ಯೂಟರ್ ಮುಂದೆ ರೆಕಾರ್ಡ್ ಮಾಡೋದು ಹೇಗೆ, ಕ್ಯಾಮ್ರಾ ಕೆಟ್ಟೋಗ್ಬಿಟ್ಟಿದೆ ಅಂತ ರೆಕಾರ್ಡ್ ಮಾಡೋದು ಹೇಗೆ ಅಂತ ಒದ್ದಾಡ್ತಾ ಇದ್ದೆ. ನನ್ನ ಅಸ್ವಸ್ಥತೆ ಸಿಕ್ಕಾಪಟ್ಟೆ ಕೋಪ ಬಂತು, ಎಲ್ಲರ ಮೇಲೂ ರೇಗ್ತಾ ಇದ್ದೆ, ಬಂದವರಿಗೆಲ್ಲ ಬೈತಾ ಇದ್ದೆ, ನಾನು don't disturb ಅಂತ ಇದ್ದೆ. ಹೀಗೆ ಆಗುತ್ತೆ, ಅದು ಅಸ್ವಸ್ಥತೆ ಜಾಸ್ತಿ ಆಗುತ್ತೆ ಆ ರೀತಿ ಆದಾಗ. ಅದೇ ರೀತಿ ಮಕ್ಕಳು ಸಹಿತ ಓದ್ತಾ ಕೂತ್ಕೊಂಡಾಗ ಕೆಲವು ಸರಿ ಅರ್ಥವಾಗಲ್ಲ. ಆಗ ದೊಡ್ಡವರಾಗಿರ್ತಕ್ಕಂಥವ್ರು ಅವರ ಭಾವನೆಯನ್ನು ನೋಡಿ ಏನಾಗ್ತಿದೆ ಅನ್ನೋ ಸಹಾಯ ಮಾಡಬೇಕು. ಹೀಗೆ ಮಾಡ್ತಾ ಬಂದರೆ ಅವರು ಒಳ್ಳೆಯ ಒಂದು ಮಾನಸಿಕ ಸಮತೋಲನವನ್ನು ಕಾಪಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಸಹಾಯ ಕೇಳಲು ಜನರು ನಾಚಿಕೆ ಪಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳೇ ತಗೊಳ್ಳಿ, ಯಾವ್ದಾದ್ರು ಒಂದು ಲೆಕ್ಕ ಮಾಡ್ತಾ ಇದ್ದು ಆ ಲೆಕ್ಕ ಬರದೇ ಹೋದರೆ ಅಥವಾ ಒಂದು ಪಾಠ ಅರ್ಥವಾಗದೇ ಇದ್ರೆ ಪಕ್ಕದಲ್ಲಿರ್ತಕ್ಕಂಥ ದೊಡ್ಡವ್ರನ್ನಾಗ್ಲಿ ಅಥವಾ ಓದ್ದವ್ರನ್ನಾಗ್ಲಿ ಇದರ ಅರ್ಥ ಏನು ಹೇಳ್ತೀರಾ ಅಂತ ಕೇಳೋದಿಲ್ಲ. ಸುಮ್ಮನೆ ತಲೆ ಕೆರ್ಕೊಂಡು ಪುಸ್ತಕ ತೆಗೆದು ಬಿಸಾಕ್ಬಿಡ್ತಾರೆ. ನಾನು ಎಷ್ಟೋ ಸರ್ತಿ ನೋಡಿದ್ದೀನಿ, ಮಕ್ಕಳಿಗೆ ಪರೀಕ್ಷೆಯಲ್ಲಿ ಹೋಗೋ ದಿವಸ ಓದ್ತಾ ಕೂತಿರ್ತಾರೆ, ಯಾವುದೋ ಒಂದು ಅರ್ಥವಾಗ್ಲಿಲ್ಲ ಅಂತ ಪೇಪರು ಪೆನ್ನೆಲ್ಲ ಬಿಸಾಕಿ ಅಥವಾ ಮುರಿದು ಬಿಡ್ತಾರೆ. ಇವೆಲ್ಲವೂ ಸಹಿತ ಮಾನಸಿಕ ಅಸ್ವಸ್ಥತೆಯನ್ನು ತೋರಿಸುತ್ತೆ. ಆ ರೀತಿ ಇರದ ಹಾಗೆ ನಾವು ಸಾಮಾನ್ಯವಾಗಿ ಮಕ್ಕಳಿಗೆ ಮಾನಸಿಕ ಸಮತೋಲನ ಏನು ಅನ್ನೋದನ್ನ ಹೇಳ್ಕೊಡ್ಬೇಕು. ಇದನ್ನೇ ಟೀಚ್ ಮಾಡೋಕ್ಕೋಸ್ಕರ ಅನೇಕ ಸಂಸ್ಥೆಗಳಿಗೆ ಹುಟ್ಕೊಂಡಿವೆ. ಅವುಗಳಲ್ಲಿ ಕೌನ್ಸಿಲರ್ಸ್ ಅಂತ ಇರ್ತಾರೆ. ಅವರು ಮಾಸ್ಟರ್ ಡಿಗ್ರಿ ಅಥವಾ ಡಾಕ್ಟ್ರೇಟು ಕ್ಲಿನಿಕಲ್ ಸೈಕಾಲಜಿಯಲ್ಲಿ ಓದಿರ್ತಾರೆ. ಅವ್ರನ್ನ ಕರೆದು ಶಾಲೆಗಳಲ್ಲಿ ಅವರ ಬಗ್ಗೆ ಭಾಷಣವನ್ನು ಮಾಡಿಸಿ ಟೀಚರ್ಸ್ ಸಹಿತ ಟ್ರೈನಿಂಗ್ ಕೊಡುವುದಕ್ಕೆ ಅನುಕೂಲ ಆಗುತ್ತೆ ಅನ್ನೋಂಥ ನನ್ನ ಭಾವನೆ.
ಮಾನಸಿಕ ಆರೋಗ್ಯವನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಏನ್ ಮಾಡಬೇಕು ಅಂತ ಕೇಳಿದ್ರೆ, ಮಾನಸಿಕ ಆರೋಗ್ಯದ ಬಗ್ಗೆ ಜಾಗೃತಿ ಮಾಡಬೇಕು. ಅಂದ್ರೆ ಫಿಸಿಕಲ್ ಫಿಟ್ನೆಸ್ ಎಷ್ಟು ಮುಖ್ಯವೋ ಅಷ್ಟೇನೆ ಮಾನಸಿಕ ಆರೋಗ್ಯ ಮುಖ್ಯ ಅಂತ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗ್ಬೋದು. ಈ ರೀತಿ ನೋಡಿ, ಚಿಕ್ಕ ಮಕ್ಕಳು ಕೂತ್ಕೊಂಡಿದ್ದಾರೆ, ಅವರೆಲ್ಲರೂ ನಗ್ತಾ ಇದ್ದಾರೆ. ಅದೇನೇ ಒಂದು ಲೆಕ್ಕವನ್ನು ಕೊಟ್ಟು ನೀವು ಲೆಕ್ಕವನ್ನು ಮಾಡಿ ಅಂದಾಗ ಅವರ ಮುಖ ಚರ್ಯ ಎಲ್ಲ ಬದಲಾವಣೆ ಆಗೋಗ್ಬಿಡುತ್ತೆ. ಆ ರೀತಿ ಆಗದಾಗೆ ಪಕ್ಕದಲ್ಲಿರ್ತಕ್ಕಂಥವ್ರನ್ನ ಸಹಾಯ ಕೇಳೋದನ್ನು ಕಲ್ತ್ಕೊಳ್ಬೇಕು. ಶಾಲೆಗಳಲ್ಲಿ, ಮನೆಗಳಲ್ಲಿ ಮಕ್ಕಳ ಒತ್ತಡ ಕಡಿಮೆ ಮಾಡಬೇಕು. ಅಂದರೆ ಕೆಲವು ಸರ್ತಿ ಮಕ್ಕಳು ಬಸ್ಸು, ಲಾರಿ, ಕಾರು ಎಲ್ಲ ತಪ್ಪಿಸ್ಕೊಂಡು ಸೈಕಲ್ ಮೇಲೋ ಹೇಗೋ ಮನೆಗೆ ಬರ್ತಾರೆ, ಸುಸ್ತಾಗಿ ಹೋಗ್ಬಿಟ್ಟಿರ್ತಾರೆ. ಬೆಳಿಗ್ಗೆ ಇಷ್ಟು ಊಟ ತಗೊಂಡೋಗಿರ್ತಾರೆ, ಅದು ಚೆನ್ನಾಗಿದೆ ಬಿಸಾಕ್ಬಿಟ್ಟಿರ್ತಾರೆ. ನಾನು ಎಷ್ಟೋ ಸಾರಿ ಶಾಲೆಗಳಲ್ಲಿ ನೋಡಿದ್ದೀನಿ, 60 ವರ್ಷದ ಟೀಚಿಂಗ್ ಎಕ್ಸ್ಪೀರಿಯನ್ಸಲ್ಲಿ ಮನೆಯಿಂದ ಅನ್ನ ತಂದಿರ್ತಾರೆ ಮಕ್ಕಳು, ಅದು ಚೆನ್ನಾಗಿಲ್ಲ ಅಂತ ಬಿಸಾಕ್ಬಿಡ್ತಾರೆ. ಸಾಯಂಕಾಲ ತನಕ ಏನು ತಿನ್ನೋದಿಲ್ಲ, ಹಾಗೆ ಇರ್ತಾರೆ. ಅಂಥವ್ರ ಮನೆ ಮಕ್ಕಳು ಬಂದಾಗ ನೀನು ಏನು ಮಾಡಿದ್ಯಾ, ಇವತ್ತೇನು ಓದಿದ್ಯಾ ಅಂತ ಕೇಳೋಕ್ ಬದಲಾಗಿ ಅವ್ರನ್ನ ಸಮಾಧಾನ ಮಾತಾಡಿಸಿ ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನೋಡ್ಕೊಳ್ಳೋದಕ್ಕೆ ಪೇರೆಂಟ್ಸ್ ಆಗಿರ್ತಕ್ಕಂಥವ್ರು ಸಹಾಯ ಮಾಡಬೇಕು. ಅದೇ ರೀತಿ ಉಪಾಧ್ಯಾಯರು ಹಾಗೆ ಮಾಡಬೇಕು. ಕೆಲವು ಸಾರಿ ಮನೆಯಿಂದ ಬರ್ತಾ ಮಕ್ಕಳು ತಿಂಡಿ ತಿಂದಿರಲ್ಲ, ಹಾಗೆ ಬಂದ್ಬಿಡ್ತಾರೆ. ಬಂದಾಗ ಅಂಥ ಮಕ್ಕಳು ಫಸ್ಟ್ ಬಂದಾಗ ಒಂದು 5 ನಿಮಿಷ ನಾವು ಅದಕ್ಕೆ ಹೋಮ್ ರೂಮ್ ಗೈಡೆನ್ಸ್ ಅಂತ ಕರಿತೀವಿ. ಒಂದು 10 ನಿಮಿಷ ಮಕ್ಕಳನ್ನ ಸಂತೋಷವಾಗಿ ಮಾತಾಡ್ಸೋದು ಕಲ್ತ್ಕೊಂಡು ಆಮೇಲೆ ಪಾಠವನ್ನು ಶುರು ಮಾಡಿದರೆ ಮಕ್ಕಳ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಶಾಲೆಯ ಮಕ್ಕಳಲ್ಲಿ ಹೆಚ್ಚು ಮಾನಸಿಕ ಒತ್ತಡಕ್ಕೆ ಏನೇನು ಕಾರಣಗಳಿದೆ ಅನ್ನೋದನ್ನು ನೋಡ್ಬೋದು. ನಾನು ಪಕ್ಕದಲ್ಲಿ ಚಿತ್ರದ ಒಂದು ಮೆಂಟಲ್ ಇಲ್ನೆಸ್ ಅಂತ ಕೊಟ್ಟಿದ್ದೀನಿ, ಅದನ್ನ ನಾವೇನು ಹೆಚ್ಚಿಗೆ ನೋಡಬೇಕಾಗಿಲ್ಲ. ಕೆಳಗೊಂದು ಚಿತ್ರವನ್ನು ಕೊಟ್ಟಿದ್ದೀನಿ, ಅದು ಸಹಿತ ಚಿತ್ರವನ್ನು 3-4 ಸಾರಿ ಕೊಟ್ಟಿದ್ದೀನಿ. ಅಂದರೆ ಮಕ್ಕಳು ಓದಬೇಕಾದ್ರೆ ಯಾವ ರೀತಿ ಇರ್ತಾರೆ ಅನ್ನೋದನ್ನು ಅದು ತೋರಿಸ್ತಾ ಇದೆ. ಓದದ ಒತ್ತಡ ಅಂದರೆ ಕೆಲವು ಸಾರಿ ಅರ್ಥವಾಗದೇ ಇರ್ತಕ್ಕಂಥದ್ದು ಓದಬೇಕು ಅಂದರೆ ಒತ್ತಡ ಆಗುತ್ತೆ. ಓದಿಲ್ಲ ಅಂತ ಅರ್ಥ, ಓದದ ಅಂದರೆ ಓದಿಲ್ಲದೆ ಇರ್ತಕ್ಕಂಥ ಒತ್ತಡ ಆಗುತ್ತೆ. ನಾಳೆ ಬೆಳಿಗ್ಗೆ ಟೆಸ್ಟ್ ಇದೆ ಅಂತ ಹೇಳಿದಾಗ ಓದಿಲ್ಲದಿದ್ರೆ ಒತ್ತಡ ಶುರುವಾಗುತ್ತೆ. ನಿರೀಕ್ಷೆಗಳ ಭಾರ, ಮನೆಯಿಂದ ಹೋಗ್ತಾ ಪರೀಕ್ಷೆ ಹೋಗ್ತಾ ಮಕ್ಕಳನ್ನ ನಮಸ್ಕಾರ ಮಾಡಿ ತಂದೆ ತಾಯಿಗಳಿದ್ರೆ ಇವತ್ತು ಬರ್ತಾ ನೀನು 100ಕ್ಕೆ 100 ನಂಬರ್ ತಗೋಬೇಕು, 100ಕ್ಕೆ 100 ನಂಬರ್ ತಗೊಳ್ಳದೇ ಮನೆಗೆ ಬರಬೇಡ ಅಂತ ಎಷ್ಟೋ ಜನ ಪೇರೆಂಟ್ಸ್ ಬೈತಾ ಇರ್ತಾರೆ. ಟೀಚರ್ಸ್ ಹಾಗೆ ನಾ ಹೇಳ್ಕೊಟ್ಟಿದ್ದೆಲ್ಲ ಕರೆಕ್ಟಾಗಿ ಬರೀಬೇಕು ಅಂತ ಹೇಳ್ತಿರ್ತಾರೆ. ಇವೆಲ್ಲವೂ ಸಹಿತ ಒತ್ತಡಗಳಿಗೆ ಕಾರಣವಾಗುತ್ತೆ.
ಅವುಗಳ ಒಂದು ಈ ಒತ್ತಡವನ್ನು ಕಳಿಬೇಕು ಅಂದ್ರೆ ಏನ್ ಮಾಡಬೇಕು? ನಗೋದಕ್ಕೆ ಕಲಿಸ್ಬೇಕು ಮಕ್ಕಳಲ್ಲಿ, ಸಣ್ಣ ಕಥೆಗಳನ್ನ ಹೇಳಬೇಕು, ಶಾಲೆಯ ಒಳಗೇನೆ ಸಣ್ಣ ಆಟಗಳನ್ನ ಆಡಿಸ್ಬೇಕು, ವಿಶ್ರಾಂತಿಗೆ ಸ್ವಲ್ಪ ಸಮಯವನ್ನು ಕೊಡಬೇಕು. ನಾ ಹೇಳಿದ್ನಲ್ಲ, ಪ್ರತಿ ಒಂದು 40 ನಿಮಿಷದ ಪಾಠ ಮಾಡೋಕ್ ಮುಂಚೆ 5 ನಿಮಿಷ ಮಕ್ಕಳ ಜೊತೆಗೆ ನಗುವುದನ್ನ ಕಲಿಸ್ಕೊಡ್ಬೇಕು. How to laugh ಅನ್ನೋದನ್ನ, how to smile ಅನ್ನೋದನ್ನ ಹೇಳ್ಕೊಡ್ಬೇಕು. ಸ್ನೇಹಿತರ ಒತ್ತಡ, ಕೆಲವು ಸರಿ ಅಕ್ಕಪಕ್ಕದಲ್ಲಿ ಸ್ನೇಹಿತರು ಕೂತ್ಕೊಂಡಿರ್ತಾರೆ, ಪೆನ್ ಕದೀತಾರೆ, ಏನೋ ಮಾಡ್ತಾರೆ, ದುಡ್ಡು ಕದೀತಾರೆ, ಇವೆಲ್ಲ ಒತ್ತಡ ಶುರುವಾಗುತ್ತೆ. ಸಾಮಾಜಿಕ ಮಾಧ್ಯಮದ ಪ್ರಭಾವ, ಇತ್ತೀಚಿನ ದಿನಗಳಲ್ಲಂತೂ ಟಿವಿಯನ್ನು ನೀವು ಓಪನ್ ಮಾಡಿದರೆ, ಮೊಬೈಲನ್ನು ಓಪನ್ ಮಾಡಿದರೆ ಅಲ್ಲಿ ಬರ್ತಕ್ಕಂಥ ಚಿತ್ರಗಳನ್ನು ನೋಡಿದರೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಅದು ಸಹಿತ ಸಾಮಾಜಿಕ ಒತ್ತಡ ಆಗುತ್ತೆ. ಈ ರೀತಿ ಒತ್ತಡವನ್ನು ತೆಗಿಬೇಕು ಅಂದರೆ ಶಾಲೆಗಳಲ್ಲಿ ಸಣ್ಣ ಸಣ್ಣ ಚರ್ಚೆಗಳನ್ನು ಏರ್ಪಾಡು ಮಾಡಬೇಕು. ಹೇಗೆ ಮತ್ತೆ ನಾವು ಶಾಲೆಯಲ್ಲಿ ಮನೆಯಲ್ಲಿ ಒತ್ತಡವನ್ನು ಹೇಗೆ ನಾವು ನಿರ್ಮೂಲನ ಮಾಡಬಹುದು, ನಮ್ಮ ಮಾನಸಿಕ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದು ಇರುತ್ತೆ. ಅದನ್ನು ನಾವು ಶಾಲೆಗಳಲ್ಲಿ ಮಾಡೋದನ್ನ ಕಲ್ತ್ಕೋಬೇಕು. ಸಮಾರೋಪ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಸಮ್ಮರಿ ಅಂತ ಹೇಳ್ಬೋದು. ಇವತ್ತು ನೀವು ನೋಡಿರ್ತಕ್ಕಂಥ ಒಂದು PPT ಸಮ್ಮರಿನ ಹೇಳಬೇಕು ಅಂದ್ರೆ, ನಾನು ಆ ಮಾನಸಿಕ ಆರೋಗ್ಯ is equal to ಜೀವನದ ಗುಣಮಟ್ಟ. ಅಂದ್ರೆ ನೀವು ಮಾನಸಿಕ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅಂತ ಕಲ್ತ್ಕೊಂಡ್ರೆ ನಿಮ್ಮ ಜೀವನದ ಗುಣಮಟ್ಟ ಜಾಸ್ತಿ ಆಗುತ್ತೆ. ಮತ್ತೆ ಪ್ರತಿ ವರ್ಷ ಅಕ್ಟೋಬರ್ 10ನೇ ತಾರೀಕು ಜಾಗೃತಿ ಮೂಡಿಸಲು ಒಂದು ಅವಕಾಶ ಇರುತ್ತೆ. ಅದು ಅನೇಕ ಟಿವಿಗಳಲ್ಲಿ ಮತ್ತೆ ಬೇರೆ ಬೇರೆಯವರು ಭಾಷಣಗಳನ್ನು ಮಾಡ್ತಿರ್ತಾರೆ, ಮತ್ತೆ ಪೇಪರ್ಗಳಲ್ಲಿ ವಿಚಾರ ಬರ್ತಿರುತ್ತೆ, ಹೇಗಿರಬೇಕು ಮಾನಸಿಕ ಆರೋಗ್ಯ ಅಂತ. ಅದನ್ನು ಓದೋದು ಕಲ್ತ್ಕೋಬೇಕು. ಅಂದ್ರೆ ಪ್ರತಿ ಶಾಲೆಯಲ್ಲೂ ಅಕ್ಟೋಬರ್ 10ನೇ ತಾರೀಕು ಜಾಗೃತಿ ಮೂಡಿಸಲು, ಮಾನಸಿಕ ಜಾಗೃತಿ ಮೂಡಿಸೋಕೆ ಪ್ರಯತ್ನ ಮಾಡಬೇಕು. ಎಲ್ಲರೂ ಒಟ್ಟಾಗಿ ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಾಗ ಈಗಿರ್ತಕ್ಕಂಥ ಮಕ್ಕಳು ಅವರು ಮಾನಸಿಕ ಆರೋಗ್ಯ ಅಂದ್ರೆ ಏನು ಅಂತ ಕಲ್ತ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ಒಂದು ವಿಡಿಯೋವನ್ನು ಮಾಡೋದಕ್ಕೆ ನಾನು ಕೆಲವು ಕಡೆಯಿಂದ ವಿಷಯಗಳನ್ನು ತಗೊಂಡಿದ್ದೀನಿ. ಕ್ರೆಡಿಟ್ಸ್ ಅಂತ ಹೇಳ್ಬೋದು ಅಥವಾ ಧನ್ಯವಾದಗಳು ಅಂತ ಅವ್ರಿಗೆ ಹೇಳ್ಬೋದು. ಕ್ರಿಯೇಟಿವ್ ಕಾಮನ್ಸ್ ಅಂತಕ್ಕಂಥ ಒಂದು ಕಡೆಯಿಂದ ಚಿತ್ರಗಳನ್ನು ತಗೊಂಡಿದ್ದೀನಿ. AI artificial ಇಂಟೆಲಿಜೆನ್ಸ್ನ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದೀನಿ. ಒಂದು ಕನ್ನಡ ದೀವಿಗೆ .in ಒಂದು ಕಲಿ ಯಾರೋ ಒಬ್ರು ಒಂದು ಎಸ್ಸೆಯನ್ನು ಬರೆದ್ರು, ಅದ್ರ ಬಗ್ಗೆ ಕೆಲವು ಓದಿ ವಿಷಯ ತಿಳ್ಕೊಂಡಿದ್ದೀನಿ. My team ಅಂದರೆ ನಾನು ಇಲ್ಲಿ ಮೇಲೆ ಓದಿದ್ನ ಕ್ರಿಯೇಟಿವ್ ಕಾಮನ್ಸು, AI, SA ಇವೆಲ್ಲವೂ ಸಹಿತ ನನ್ನ ಟೀಮು. ಅದಕ್ಕೂ ನನ್ನ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು ಅಂತ ಇದರ ಮೂಲಕ ನಿಮ್ಮನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ.